ಎಲ್ರಿಗೂ ನಮಸ್ಕಾರ. ನಾನು ಸೌಮ್ಯ ಸದಾಶಿವ ಮಾಳಿ, ಬೆಂಗಳೂರಿನ ದಯಾನಂದ ಸಾಗರ ಕಾಲೇಜಿನಲ್ಲಿ ಎ ಐ ವಿಭಾಗದಲ್ಲಿ ಇಂಜಿನಿಯರಿಂಗ್ ಮಾಡುತ್ತಿದ್ದೇನೆ. ನಾಗನೂರಿನಲ್ಲಿದ್ದ ನನ್ನನ್ನು ಎ ಐ ವಿಭಾಗದಲ್ಲಿ ಇಂಜಿನಿಯರಿಂಗ್ ಮಾಡಲು ಬೆಂಗಳೂರಿನ ದಯಾನಂದ ಸಾಗರದಂತಹ ಪ್ರತಿಷ್ಠಿತ ಇಂಜಿನಿಯರಿಂಗ್ ಕಾಲೇಜು ತಲುಪಲು ಸಾಧ್ಯವಾಗಿಸಿದ್ದು ನನ್ನ ಅಥರ್ವ ಕಾಲೇಜ್. ಶಿಕ್ಷಣದ ಜೊತೆಗೆ ಬದುಕಿನ ಪಾಠ ಕಲಿಸಿದ ನನ್ನ ಅಥರ್ವ ನನಗೆ ಕನಸು ಕಾಣುವ ಹಾಗೂ ಅದನ್ನು ನನಸು ಮಾಡಿಸಿಕೊಳ್ಳುವಂಥ ಕೌಶಲ್ಯವನ್ನು ಹೇಳಿಕೊಟ್ಟಿದೆ. ಅಥರ್ವ ಕಾಲೇಜ್ ಸೇರುವ ಪ್ರತಿ ವಿದ್ಯಾರ್ಥಿಯೂ ನಿಶ್ಚಿತ ಜಯ ದೊರೆಯುತ್ತದೆ. ಅಥರ್ವ ಕಾಲೇಜ್ ಕಲಿಕೆಯಲ್ಲಿ ಹಾಗೂ ಇಂದಿನ ಶಿಕ್ಷಣದ ವ್ಯವಸ್ಥೆಯಲ್ಲಿ ರಚನಾತ್ಮಕ ಬದಲಾವಣೆ ತರುತ್ತಿದೆ. ಅದಕ್ಕಾಗಿ ಹಲವು ಕಾರ್ಯಾಗಾರಗಳನ್ನು ಏರ್ಪಡಿಸುತ್ತಿದೆ. ಈ ಬಾರಿಯೂ ಕೂಡ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ವಿದ್ಯುತ್ ವಿದ್ವತ್ ಎಂಬ ಕಾರ್ಯಾಗಾರ ನಡೆಸುತ್ತದೆ. ನಿಮಗೆ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಯಶಸ್ಸು ಸಾಧಿಸಲು ಹಾಗೂ ಭವಿಷ್ಯದ ಮಾರ್ಗದರ್ಶನ ನೀಡಲು ಆಯೋಜಿಸಿದ ಕಾರ್ಯದಲ್ಲಿ ಭಾಗವಹಿಸಿ ಇದರ ಸದುಪಯೋಗವನ್ನು ಪಡಿಸಿಕೊಳ್ಳಿ. ಕಾರ್ಯಾಗಾರ ಯಶಸ್ವಿಗೊಳಿಸಿ. ಜೈ ಅಥರ್ವ, ಜೈ ವಿದ್ಯುತ್. Thanks to Atharva family.